ಪಂಚಾಯಿತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ದಿನದ ಪ್ರಮುಖ ಸುದ್ದಿಗಳ ನಿಖರ ವರದಿ, ಯಾವುದೇ ಪಕ್ಷಪಾತವಿಲ್ಲದ ನೇರ ಮಾತು, ನಿಮ್ಮನ್ನ ದಾರಿ ತಪ್ಪಿಸದ ವಿಶ್ವಾಸಾರ್ಹ ವಿಶ್ಲೇಷಣೆ. ಇದುವೇ ನ್ಯೂಸ್ ಏಟೀನ್ನ ಪಂಚಾಯಿತಿ. ಮಾಸ್ಕ್ ಮ್ಯಾನ್ನ ಮುಖವಾಡ ಕಳಚಿ ಬಿದ್ದಿದೆ. ಸಾಕ್ಷಿ ರಕ್ಷಣೆ ಪಡೆದಿದ್ದವನು ಈಗ ಸಾಕ್ಷಿ ಸಮೇತ ಎಸ್ಐಟಿ ಕೈಗೆ ತಗಲಾಕೊಂಡಿದ್ದಾನೆ. ಆತ ತೋರಿಸಿದ ಜಾಗಗಳಲ್ಲಿ ಮೂಳೆಗಳು ಸಿಗಲಿಲ್ಲ. ಪೊಲೀಸ್ ಠಾಣೆಗೆ ಮನುಷ್ಯನ ತಲೆಬುರುಡೆ ಹಿಡ್ಕೊಂಡೇ ಬಂದು ದೂರು ಕೊಟ್ಟವನು ಎಲ್ಲ ಕಡೆಯೂ ಬುರುಡೆ ಬಿಟ್ಟಿರುವಂಥದ್ದು ಒಂದೊಂದಾಗಿ ಬೆಳಕಿಗೆ ಬರ್ತಾನೆ ಇದೆ. ಇದರ ನಡುವೆಯೇ ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನು ಮಾಡಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆದಿದ್ದ ಎಂ ಡಿ ಸಮೀರ್ ಎರಡನೇ ದಿವಸ ವಿಚಾರಣೆಯ ಬಿಸಿ ಎದುರಿಸಿದ್ದಾನೆ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ. chinnayya ಯಾರ ದೂತ? ಒಂದ್ ಕಡೆ ಧೂತ ಯೂಟ್ಯೂಬ್ ಚಾನೆಲ್ನ ಯೂಟ್ಯೂಬರ್ sameer md ನಿಜಕ್ಕೂ ಯಾರ ದೂತ ಎಂಬ ಪ್ರಶ್ನೆ ಮುಂದಿಟ್ಟುಕೊಂಡು ಬೆಳ್ತಂಗಡಿ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಮತ್ತೊಂದೆಡೆ ಮಾಸ್ಕ್ ಮ್ಯಾನ್ನ ಪೂರ್ವಾಪರಗಳನ್ನೆಲ್ಲ ಎಸ್ ಐ ಟಿ ಅಧಿಕಾರಿಗಳು ಬಯಲು ಮಾಡ್ತಾನೆ ಇದ್ದಾರೆ. ಒಂದೊಂದೇ ಹಂತ ತನಿಖೆ ಸಾಗ್ತಾ ಇದ್ದಂತೆ ಮಾಸ್ಕ್ ಮ್ಯಾನ್ ಎಲ್ಲಿಂದ ಈ ಇಡೀ ಬುರುಡೆ ಎಪಿಸೋಡ್ ಶುರು ಮಾಡಿದ್ದ ಅನ್ನೋದರ ಬಗ್ಗೆ ಒಂದೊಂದಾಗಿ ನಿಖರ ಮಾಹಿತಿಗಳನ್ನು ಕಲೆ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಆತನ ಹೆಂಡತಿ ಹೇಳಿರೋ ಪ್ರಕಾರ ಸರಿಸುಮಾರು ಎರಡು ತಿಂಗಳ ಹಿಂದೆ ಆತ ಮನೆ ಬಿಟ್ಟಿದ್ದಾನೆ, ನಂತರ ಆತ ಮನೆಗೆ ಬಂದಿಲ್ಲ ಅಂತ ಹೇಳಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆತ ಉಜಿರೆಯಲ್ಲಿ ಕೆಲಸ ಮಾಡಿದ್ದ ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ. ಆತ ಮೊದಲು ಕ್ಲೇಮ್ ಮಾಡ್ಕೊಂಡ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕರ ನಂತರ ಆತ ಧರ್ಮಸ್ಥಳವನ್ನು ಬಿಟ್ಟಿದ್ದ. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆತ ಉಜಿರೆಯಲ್ಲಿ ಕೆಲಸ ಮಾಡಿದ್ದ ಅನ್ನುವಂಥದ್ದಕ್ಕೂ ಕೂಡ ಸಾಕ್ಷಿಗಳು ಸಿಗ್ತಾ ಇದ್ದಾವೆ. ಇದರ ಜೊತೆಗೆ ಸಮೀರ್ನ ಯೂಟ್ಯೂಬ್ ಚಾನೆಲ್ ಬಗೆಗಿನ ವಿಚಾರಗಳನ್ನು ಕೂಡ ಪೊಲೀಸರು ಕೆದಕ್ತಾ ಇದ್ದಾರೆ. ಆತ ಯಾವ ಉದ್ದೇಶಕ್ಕಾಗಿ ಯೂಟ್ಯೂಬ್ನಲ್ಲಿ ಈ ಸ್ಟೋರಿಗಳನ್ನು ಮಾಡಿದ್ದಾನೆ ಮತ್ತು ಏನು ನಿಮ್ಮ ರಕ್ತ ಕುದೀತಾ ಇಲ್ವಾ, ಈ ರೀತಿಯಾದಂತಹ ಪ್ರಚೋದನಕಾರಿ ಹೇಳಿಕೆಗಳನ್ನು ಯಾಕೆ ಕೊಟ್ಟಿದ್ದಾನೆ, ಈ ಎಲ್ಲ ವಿಚಾರಗಳ ಬಗ್ಗೆಯೂ ಕೂಡ ಈಗ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ನಿನ್ನೆ ಐದು ಗಂಟೆ ಇವತ್ತು ಇಡೀ ದಿವಸ ಆತನ ತನಿಖೆ ನಡೆದಿದೆ. ಹಾಗಾದ್ರೆ ಈ ಇಡೀ ತನಿಖೆಯಲ್ಲಿ ಏನೇನು ಅಂಶಗಳು ಈಗ ಹೈಲೈಟ್ ಆಗ್ತಾ ಇದ್ದಾವೆ? ಇನ್ನೂ ಕೂಡ ತನಿಖೆ ಮುಗ್ದಿಲ್ಲ, ಇದು ಬಹಳಷ್ಟು ದೂರ ಸಾಗುವಂಥದ್ದು ಇದ್ದೇ ಇದೆ. ಎಸ್ ಐ ಟಿಯ ತನಿಖೆ ಹಾಗೆಯೇ ಪೊಲೀಸರ ತನಿಖೆ, ಅದರ ಮೇಲೆ ಒಂದು ವಿವರವಾದಂತಹ ವರದಿಯನ್ನು ತೋರಿಸ್ತೀನಿ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿಯಲ್ಲಿ, chinnayya ಯಾರ ಧೂತ. ಇನ್ನು ಇವತ್ತಿನ ಪಂಚಾಯಿತಿ ಎರಡನೇ ಸುದ್ದಿ, ಡಿ ಕೆ ಶಿಗೆ ಆರ್ ಎಸ್ ಎಸ್ ಆಪತ್ತು. ಶಿವಕುಮಾರ್ ಅವರು ವಿಧಾನಸಭೆಯಲ್ಲಿ ಪ್ರತಿಪಕ್ಷಗಳಿಗೆ ಉತ್ತರ ಕೊಡುವಾಗ ನಮಸ್ತೆ ಸದಾ ವತ್ಸಲೆ ಅಂತ ಆರ್ ಎಸ್ ಎಸ್ನ ಪ್ರಾರ್ಥನೆಯ ಎರಡು ಸಾಲುಗಳನ್ನಷ್ಟೇ ಹೇಳಿದರು. ಅದೊಂದು ರೀತಿಯಂತಹ ಕೋರ್ಟ್ ರೀತಿಯಲ್ಲೂ ಕೂಡ ಇತ್ತು. ಅವರು ಆ ಎರಡು ಸಾಲುಗಳನ್ನು ಹೇಳಿರುವಂಥದ್ದು ಈಗ ಶಿವಕುಮಾರ್ ಅವರ ಪರ ಮತ್ತು ವಿರುದ್ಧ ಮಾತುಗಳು ಕಾಂಗ್ರೆಸ್ನಲ್ಲೇ ಕೇಳಿಬರುವುದಕ್ಕೆ ಶುರುವಾಗಿದೆ. ವಿಶೇಷವಾಗಿ ಅವರ ಸಮರ್ಥಕರು ಅವರು ಆ ಹಾಡನ್ನು ಹೇಳಿದರಲ್ಲಿ ತಪ್ಪೇನಿದೆ, ಅದು ದೇಶಭಕ್ತಿಯ ವಿಚಾರಗಳು, ಈ ರೀತಿಯಾದಂಥ ಮಾತುಗಳನ್ನು ಕಾಂಗ್ರೆಸ್ನ ಶಾಸಕರೇ ಹೇಳ್ಕೊಳ್ಳೋದಕ್ಕೆ ಶುರು ಮಾಡಿದರೆ ಬಹುಶಃ ಕಾಂಗ್ರೆಸ್ ಶಾಸಕರುಗಳಿಗೆ ಯಾರು ಶಿವಕುಮಾರ್ ಅವರ ಈ ಮಾತನ್ನು ಸಮರ್ಥಿಸಿಕೊಂಡು ಮಾತನಾಡ್ತಿರುವಂಥ ಕಾಂಗ್ರೆಸ್ನ ಕೆಲ ಶಾಸಕರಿಗೆ ಕಾಂಗ್ರೆಸ್ನ ಸಿದ್ಧಾಂತದ ಬಗ್ಗೆ ಕೂಡ ಸ್ಪಷ್ಟತೆ ಇಲ್ಲವೇನೋ ಅನ್ನುವಂಥದ್ದು ಅವರ ಮಾತುಗಳಿಂದಲೇ ಬಯಲಾಗ್ತಾ ಇತ್ತು. ಯಾಕಂದರೆ ಶಿವಕುಮಾರ್ ಅವರು ಹೇಳಿರುವಂತಹ ವಿಚಾರಕ್ಕೂ ಇವ್ರುಗಳು ಹೇಳ್ತಾ ಇರುವಂಥ ವಿಚಾರಕ್ಕೂ ಬೇರೆ ಬೇರೆ ಧ್ವನಿಸ್ತಾ ಇದೆ. ಆದರೆ ಶಿವಕುಮಾರ್ ಅವರನ್ನ ವಿರೋಧಿಸ್ತಾ ಇರುವಂಥವರಲ್ಲೂ ಕೂಡ ಕೆಲವರು ಹೇಳ್ತಿದ್ರೆ ಶಿವಕುಮಾರ್ ಅವರ ಮಾತುಗಳನ್ನು ಅಷ್ಟೇನು ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ ಇಲ್ಲ ಅನ್ನುವ ಅಭಿಪ್ರಾಯವೂ ಕೂಡ ಅದೇ ಕಾಂಗ್ರೆಸ್ನಲ್ಲೇ ಕೇಳಿ ಬರ್ತದೆ, ಸಚಿವ ಸಂಪುಟದ ಸಚಿವರುಗಳಿಂದಲೇ ಕೇಳಿ ಬರ್ತಾ ಇದೆ. ಇದರ ನಡುವೆ ಕಾಂಗ್ರೆಸ್ನ ಹೈಕಮಾಂಡ್ ಮಟ್ಟದಲ್ಲಿ ಸುದೀರ್ಘಕಾಲ ಕೆಲಸ ಮಾಡಿದಂತಹ ಅನುಭವ ಹೊಂದಿರುವಂತಹ ಮತ್ತು ಆರ್ ಎಸ್ ಎಸ್ನ ಸಿದ್ಧಾಂತವನ್ನು ಬಲವಾಗಿ ವಿರೋಧಿಸ್ತಾ ಇರುವಂತಹ ಬಿ ಕೆ ಹರಿಪ್ರಸಾದ್ ಅವರು ಡಿ ಕೆ ಶಿವಕುಮಾರ್ ಅವರಿಗೆ ಡಿಚ್ಚಿ ಕೊಟ್ಟಿದ್ದಾರೆ. ಅವರು ಉಪಮುಖ್ಯಮಂತ್ರಿಯಾಗಿದ್ದುಕೊಂಡು ಅದನ್ನು ಹೇಳಿದರೆ ತಪ್ಪೇನೂ ಅಲ್ಲ ಅನ್ನುವ ಮಾತನ್ನ ಹೇಳ್ತಾನೆ. ಅವರು ಅಧ್ಯಕ್ಷರಾಗಿ ಹಾಗೆ ಹೇಳಿದರೆ ಕ್ಷಮೆ ಕೇಳಬೇಕಾಗತ್ತೆ ಅನ್ನುವಂತಹ ಮಾತುಗಳನ್ನು ಹೇಳಿರುವಂಥದ್ದು ಸಹಜವಾಗಿದೆ. ಈ ವಿಚಾರದಲ್ಲಿ ಗಂಭೀರತೆಯನ್ನು ಹೆಚ್ಚಿಸಿದೆ. ಯಾಕಂದರೆ ಅವರು ಉಪಮುಖ್ಯಮಂತ್ರಿ ಅನ್ನುವಂಥದ್ದು ಎಷ್ಟು ನಿಜಾನೋ ಕೆ ಪಿ ಸಿ ಸಿ ಅಧ್ಯಕ್ಷರು ಅನ್ನುವಂಥದ್ದು ಕೂಡ ಅಷ್ಟೇ ನಿಜ. ಹಾಗಾಗಿ ಅವರು ಸದನದ ಒಳಗಡೆ ಬಂದಾಗ ನಾನು ಕೇವಲ ಉಪಮುಖ್ಯಮಂತ್ರಿಯಾಗಿ ಮಾತ್ರ ಮಾತನಾಡ್ತಿದ್ದೇನೆ, ನಾನು ಅಧ್ಯಕ್ಷನಾಗಿ ಮಾತನಾಡ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಇರೋದಿಲ್ಲ. ಅವರು ಅಧ್ಯಕ್ಷರಾಗಿಯೂ ಹೌದು, ಉಪಮುಖ್ಯಮಂತ್ರಿಯಾಗಿಯೂ ಹೌದು ಅವರು ಮಾತನಾಡಿ. ಇಲ್ಲಿ ಪ್ರಶ್ನೆ ಇರುವಂಥದ್ದು ಸದನದ ಒಳಗಡೆ ಹಾಗಾದರೆ ಇಂಥದನ್ನು ಹೇಳಿದ ತಕ್ಷಣವೇ ಏನಾಗೋಯ್ತು, ಏನು ಕತೆ, ತನ್ನ ಎದುರಾಳಿಗಳ ವಿಚಾರಗಳನ್ನು ಕೂಡ ಹಾಗಾದರೆ ನಾಯಕರಾಗಿರುವಂಥವ್ರು ತಿಳ್ಕೊಳ್ಳೇಬಾರ್ದ, ಈ ರೀತಿಯಾದಂತಹ ಪಾಯಿಂಟ್ ಕೂಡ ಇಲ್ಲಿರುವಂಥದ್ದು ಅಷ್ಟೇ ಸತ್ಯ. ಇದರ ಬಗ್ಗೆಯೂ ಕೂಡ ವಿವರಿಸ್ತೀರಿ ಇವತ್ತಿನ ಪಂಚಾಯಿತಿ ಎರಡನೇ ಸುದ್ದಿಯಲ್ಲಿ ಡಿ ಕೆ ಶಿಗೆ ಆರ್ ಎಸ್ ಎಸ್ ಆಪತ್ತು ಹೇಗಾಗ್ತಿದೆ ಅನ್ನೋದರ ಬಗ್ಗೆ. ಈಗ ಮೊದಲ ಸುದ್ದಿಯ ಕಡೆಗೆ ಹೋಗೋಣ. chinnayya ಯಾರ ದೂತ? chinnayya ಮಾಸ್ಕ್ ಹಾಕೊಂಡಿದ್ದ, ಮಾಸ್ಕ್ ಕಳಚಿ ಬಿದ್ದಿದೆ. ಆತ ಬುರುಡೆಯನ್ನು ತಕೊಂಡು ಬಂದು ದೂರು ಕೊಟ್ಟಿದ್ದ, ಆದರೆ ಬುರುಡೆಯ ಮೂಲವೇ ಸುಳ್ಳಾಗಿದೆ. ಆತ ತೋರಿಸಿದ ಪಾಯಿಂಟ್ಗಳಲ್ಲೆಲ್ಲ ಮೂಳೆಗಳು ಸಿಗ್ತವೆ ಅಂತ ಹೇಳ್ಕೊಂಡಿದ್ದ, ಆದರೆ ಒಂದು ಕಡೆಯಲ್ಲಿ ಮಾತ್ರ ಮೂಳೆಗಳು ಸಿಕ್ಕಿದಾವೆ, ಉಳಿದ ಕಡೆಗಳಲ್ಲಿ ಶ್ರಮ ಶೂನ್ಯವಾಗಿದೆ. ಹಾಗಾದರೆ ಎಸ್ ಐ ಟಿ ಈಗ ತನಿಖೆಯನ್ನು ಯಾವ ಸ್ವರೂಪದಲ್ಲಿ ತೀವ್ರ ಥರದಲ್ಲಿ ತೆಗೆದುಕೊಂಡು ಹೋಗ್ತಾ ಇದೆ ಅನ್ನೋದನ್ನು ಕೂಡ ತೋರಿಸ್ತೀನಿ.
ಧರ್ಮಸ್ಥಳ ವಿಚಾರದಲ್ಲಿ ಮುಸುಕುಧಾರಿ chinnayya ಕಟ್ಟಿದ ಕಥೆಗಳು ಒಂದಾ ಎರಡ. ನೂರಾರು ಹೆಣ್ಣು ಮಕ್ಕಳ ಶವಗಳನ್ನ ಹೂತಿದ್ದೀನಿ, ನಾನೇ ನನ್ನ ಕೈಯಾರೆ ಶವಗಳನ್ನ ಹೂತಿದ್ದೀನಿ. ಕನಸಲ್ಲಿ ನನಗೆ ಪಾಪ ಪ್ರಜ್ಞೆ ಕಾಡ್ತಿತ್ತು, ಸತ್ತವರ ಆತ್ಮಗಳು ನನ್ನ ಸುತ್ತ ಸುತ್ತುತ್ತಿದ್ವು, ಅದಕ್ಕೆ ಮುಕ್ತಿ ಕೊಡಿಸಲು ಬಂದೆ ಅಂತ ಕೈಯಲ್ಲೊಂದು ಬುರುಡೆ ಇಟ್ಕೊಂಡು ಬಂದವನು ಈ chinnayya. ಕೋರ್ಟ್ಗೆ, ಸರ್ಕಾರಕ್ಕೆ, ಪೊಲೀಸರಿಗೆ, ರಾಜ್ಯದ ಜನರನ್ನೂ ನಂಬಿಸಿದ ಈ ಚಿನ್ನಯ್ಯನಿಗೆ ಈಗ ಎಸ್ಐಟಿ ಅಧಿಕಾರಿಗಳು ದೆವ್ವ ಬಿಡಿಸೋ ಕೆಲಸ ಮಾಡ್ತಿದ್ದಾರೆ. ನಾಲ್ಕು ದಿನದಿಂದ ಕಸ್ಟಡಿಯಲ್ಲಿಟ್ಕೊಂಡು ಧರ್ಮಸ್ಥಳದ ಸುತ್ತ ನಡೆಸಿದ ಷಡ್ಯಂತ್ರಗಳು, ಪಿತೂರಿಗಳು, ಪಿತೂರಿ ಹಿಂದಿನ ಮಾಸ್ಟರ್ ಮೈಂಡ್ಗಳ ಜನ್ಮ ಜಾಲಾಡುತ್ತಿದ್ದಾರೆ. ಸದ್ಯಕ್ಕೆ ಎಸ್ಐಟಿ ಅಧಿಕಾರಿಗಳು ಚಿನ್ನಯ್ಯನ ಪೂರ್ವಾಪರ ಜಾಲಾಡುತ್ತಿದ್ದು, ಚಿನ್ನಯ್ಯನ ಹುಟ್ಟೂರು ಮಂಡ್ಯದಲ್ಲಿ, ಷಡ್ಯಂತ್ರ ರೂಪಿಸಿದ ತಮಿಳುನಾಡಿನಲ್ಲಿ, ಜೊತೆಗೆ ಹನ್ನೊಂದು ವರ್ಷ ವಾಸವಿದ್ದ ತಮಿಳುನಾಡಿನ ಚಿಕ್ಕರಸಿ ಪಾಳ್ಯದಲ್ಲಿರುವ ಸ್ನೇಹಿತರು, ಕುಟುಂಬಸ್ಥರನ್ನೆಲ್ಲ ವಿಚಾರಣೆ ನಡೆಸಿ ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಎಸ್ಐಟಿಗೆ ಸಿಕ್ಕಿದೆ ಚಿನ್ನಯ್ಯನ ದಶಾವತಾರಗಳು. ಧರ್ಮಸ್ಥಳದಲ್ಲಿ ಹೆಣಗಳನ್ನ ಹೂತಿದ್ದೀನಿ ಅಂತ ಹದಿನೇಳು ದಿನ ಸಿಕ್ಕ ಸಿಕ್ಕಲ್ಲಿ ನೆಲ ಅಗೆಸಿದ ಬುರುಡೆ ಚಿನ್ನಯ್ಯನ ಅಸಲಿ ಮುಖಗಳನ್ನ ಎಸ್ಐಟಿ ಪತ್ತೆ ಮಾಡಿದೆ. ಇನ್ನೂ ಪತ್ತೆ ಮಾಡ್ತಾನೇ ಇದೆ. ಧರ್ಮಸ್ಥಳದ ಸುತ್ತ ಸುಳ್ಳಿನ ಸರಮಾಲೆಯನ್ನೇ ಪೋಣಿಸಿ ಸರ್ಕಾರದ ಕೋಟಿ ಕೋಟಿ ಹಣವನ್ನ ಖರ್ಚು ಮಾಡಿಸಿದ ಈ ಪಾಪಿ ಚಿನ್ನಯ್ಯನ ಇತಿಹಾಸವನ್ನ ಎಸ್ಐಟಿ ಬುಡ ಸಮೇತ ಪತ್ತೆ ಮಾಡ್ತಿದೆ. ಇಲ್ಲಿವರೆಗೂ ಚಿನ್ನಯ್ಯನ ದಶಾವತಾರಗಳನ್ನ ಎಸ್ಐಟಿ ಪತ್ತೆ ಮಾಡಿದೆ. ಮುಸುಕುಧಾರಿ ಅಲಿಯಾಸ್ ಸಿಎನ್ chinnayya ಅಲಿಯಾಸ್ ಚೆನ್ನ ಹುಟ್ಟಿದ್ದು ಮಂಡ್ಯದ ಚಿಕ್ಕಬಳ್ಳಿ ಗ್ರಾಮದಲ್ಲಿ. ಮಂಡ್ಯ ಮೂಲದ ಯುವತಿಯನ್ನ ಮದುವೆಯಾಗಿದ್ದ chinnayya ಧರ್ಮಸ್ಥಳದಲ್ಲಿ ಕೆಲಸ ಮಾಡಿಕೊಂಡು ಮೊದಲ ಹೆಂಡತಿ ಜೊತೆ ಏಳು ವರ್ಷ ಸಂಸಾರನೂ ಮಾಡಿದ್ದ. ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿದ್ದ ತಮಿಳುನಾಡಿನ ಮಹಿಳೆ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡು ಆಮೇಲೆ ಮೊದಲ ಪತ್ನಿಯನ್ನೇ ಆಚೆ ತಳ್ಳಿದ್ದ chinnayya ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿದೆ. ಎರಡನೇ ಪತ್ನಿಗಾಗಿ ಧರ್ಮಸ್ಥಳ ಬಿಟ್ಟು ಅಲ್ಲಿಂದ ತಮಿಳುನಾಡಿನ ಈರೋಡ್ನಲ್ಲಿರುವ ಚಿಕ್ಕರಸಿಪಾಳ್ಯ ಅನ್ನೋ ಊರಲ್ಲಿ ಎರಡನೇ ಪತ್ನಿ ಜೊತೆ ಜೀವನ ನಡೆಸ್ತಿದ್ದ. ಈರೋಡ್ನಲ್ಲೇ ಹತ್ರತ್ರ ಎರಡರಿಂದ ಮೂರು ವರ್ಷ ಗಾರ್ಮೆಂಟ್ಸ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದ ಅನ್ನೋದು ಗೊತ್ತಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ಉಜಿರೆಗೆ ಬಂದು ಶೌಚಾಲಯದ ಕ್ಲೀನರ್ ಆಗಿ ಕೆಲಸಕ್ಕೆ ಸೇರಿದ್ದ. ಆದ್ರೆ ಹದಿನೈದು ದಿನಕ್ಕೆ ಕೆಲಸ ಬಿಟ್ಟು ಅಲ್ಲಿಂದ ಕಸ ಹಾಕುವ ಡಂಪಿಂಗ್ ಯಾರ್ಡ್ನಲ್ಲಿ ಮತ್ತೆ ಕೆಲಸಕ್ಕೆ ಸೇರ್ಕೊಂಡಿದ್ದ. ಉಜಿರೆಯಲ್ಲಿ ಚಿನ್ನಯ್ಯನಿಗೆ ದಿನಕ್ಕೆ ಆರ್ನೂರು ರೂಪಾಯಿ ಸಂಬಳ ಕೊಡ್ತಿದ್ರು ರಾಮಚಂದ್ರ ಶೆಟ್ಟಿ ಅನ್ನೋರು ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿದೆ. ಆದ್ರೆ ಡಂಪಿಂಗ್ ಯಾರ್ಡ್ನಲ್ಲೂ ಒಂದು ತಿಂಗಳು ಕೆಲಸ ಮಾಡಿ ನಂತರ ಊರಲ್ಲಿ ಸಾವಾಗಿದೆ ಅಂತ ಹೇಳಿ ಉಜಿರೆಯನ್ನ ತೊರೆದಿದ್ದ ಈ chinnayya. ಆಗಲೇ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ರೂಪಿಸ್ತಿದ್ದ. anamika ಗ್ಯಾಂಗ್ನ ಕೆಲವರು ಆಹ್ವಾನ ಕೊಟ್ಟಿದ್ದು ಧರ್ಮಸ್ಥಳ ವಿರುದ್ಧ ಕುತಂತ್ರದಲ್ಲಿ ಭಾಗಿಯಾದ ಅನ್ನೋದು ಎಸ್ಐಟಿ ಪತ್ತೆ ಮಾಡಿದೆ.
ಚಿನ್ನಯ್ಯನಿಗೆ ಕೆಲಸ ಕೊಟ್ಟಿದ್ದ ಉಜಿರೆಯ ರಾಮಚಂದ್ರ ಶೆಟ್ಟಿ ಅವರನ್ನ, ಚಿನ್ನಯ್ಯನ ಸಹೋದರನನ್ನ, chinnayya ವಾಸವಿದ್ದ ಅಕ್ಕಪಕ್ಕದ ನಿವಾಸಿಗಳಿಂದಲೂ ಎಸ್ಐಟಿ ಮಾಹಿತಿ ಸಂಗ್ರಹಿಸಿದೆ. ಅಷ್ಟೇ ಅಲ್ಲ, ಚಿನ್ನಯ್ಯನ ಎರಡನೇ ಪತ್ನಿ ಮಲ್ಲಿಕಾ ಮತ್ತು ಚಿನ್ನಯ್ಯನ ಮಕ್ಕಳನ್ನೂ ವಿಚಾರಣೆ ನಡೆಸಿ ಎಸ್ಐಟಿ ಹೇಳಿಕೆ ದಾಖಲಿಸಿಕೊಂಡಿದೆ. ಇನ್ನು ಎಸ್ಐಟಿ ತನಿಖೆ ಬೆನ್ನಲ್ಲೇ ನಿಮ್ಮ ನ್ಯೂಸ್ ಏಟೀನ್ ಕೂಡ ಎಲ್ಲರನ್ನೂ ಸಂಪರ್ಕ ಮಾಡಿತ್ತು. ಆಗ ಚಿನ್ನಯ್ಯನ ಸಹೋದರ ಆರ್ಮುಗಂ ನನ್ನ ತಮ್ಮ ತಪ್ಪು ಮಾಡಿಲ್ಲ, ಒಳ್ಳೆಯವನು ಅಂದ್ರೆ, ಚಿನ್ನಯ್ಯನ ಪತ್ನಿ ನನ್ನ ಗಂಡ ಶವ ಹೂತು ಹಾಕುವ ಕೆಲಸ ಮಾಡಿಲ್ಲ ಅಂತ ಕಣ್ಣೀರಿಟ್ರು. ಇನ್ನು ಮುಸುಕುಧಾರಿ ಚಿನ್ನಯ್ಯನಿಗೆ ಧರ್ಮಸ್ಥಳದಲ್ಲಿ ಕೆಲಸ ಕೊಟ್ಟಿದ್ದ ಮಾಲೀಕರು ಆತನ ನಡವಳಿಕೆ ಬಗ್ಗೆ ಹೇಳಿದ್ದಿಷ್ಟು.
ಕೆಲಸಕ್ಕೆ ಹೋಯ್ತೀನಂತೆ ಹೋದವರು ಸರ್. ಮತ್ತೆ ಎರಡು ತಿಂಗಳಾಯಿತು ಅವ್ರ ಮನೆಗೆ ಬರಲಿಲ್ಲ ಸರ್. ಆದರೆ ಟಿ ವಿನಲ್ಲಿ ನೋಡ್ತಾ ಇದ್ದೆ ನಾನು, ಏತಕ್ಕೆ ಹಿಂಗೆ ಆಗಿದ್ದದ ಏನಾಯಿತು ಅಂತ ನನಗೆ ಗೊತ್ತಿಲ್ಲ ಸರ್. ಆದರೆ ನಮ್ಮ ಹತ್ರ ಏನಾದರೂ ಹೇಳ್ತಾ ಇರಲಿಲ್ಲ, ಇದ್ರ ಬಗ್ಗೆ ಎಲ್ಲ ಹೇಳ್ತಾ ಇರಲಿಲ್ಲ ಸರ್. ತುಂಬ ಒಳ್ಳೆಯವರು ಸರ್ ಅವರು, ಎಲ್ಲ ಕಡೆನೂ ಅವ್ರು ಒಳ್ಳೆಯವ್ರಂತ ಹೇಳ್ತಾ ಇದ್ರು ಸರ್. ಒಂದು ಜಗಳಕ್ಕೆ ಏನು ಎದಕ್ಕೂ ಹೋಗೋದಿಲ್ಲ ಸರ್ ಅವ್ರು. ಕುಡಿಯೋದು ಬೀಡಿ ಕುಡಿಯೋದು ಏನು ಕೂಡ ಅವ್ರಿಗೆ ಇಲ್ಲ ಸರ್. ತುಂಬ ಒಳ್ಳೆಯವರು ಸರ್.
ಈಗ ಅವರು ಶವಗಳನ್ನು ಊತಿಟ್ಟಿದ್ದೀವಿ ಅಂತೇಳಿ ಸುಮಾರು ಕಡೆಯಲ್ಲಿ ಗುಂಡಿ ತೆಗೆಸಿದ್ರು ಅಲ್ಲಿ ಧರ್ಮಸ್ಥಳದಲ್ಲಿ. ನಿಮ್ ಜೊತೆ ಏನಾದ್ರು ಹೇಳಿದ್ರ ಹಿಂದೆ ಶವಕ್ಕೆ ಊತಾಕಿದ್ದೀನಿ ಅಂತ ಏನಾದ್ರು ಹಂಚ್ಕೋತೀರಾ ನಿಮ್ಮ ಮನೆ ಧರ್ಮಸ್ಥಳದಲ್ಲಿದ್ದಾಗ?
ಇಲ್ಲ ಸರ್, ನಾನು ಅದೇ ಸರ್, ನಾನು ಟಿ ವಿನಲ್ಲೇ ನೋಡಿದೆ ಸರ್. ಇದೇನು ನಮ್ಮ ಯಜಮಾನ್ರಲ್ಲಿ ಇದ್ದಾರಲ್ಲ, ಅದು ಏನಾಯ್ತು ಅಂತ ಅಂತ ನನಗೆ ಗೊತ್ತಿಲ್ಲ ಸರ್. ನನಗೆ ಗೊತ್ತಿಲ್ಲ. ಅವರಲ್ಲಿ ಕೆಲಸ ಮಾಡಿದವ್ರು, ನಾನು ಕೆಲಸ ಮಾಡಿದವ್ರು, ಅಣ್ಣ ಅವರು, ಅವ್ರ ಅಕ್ಕ ಎಲ್ಲಲ್ಲೇ ಕೆಲಸ ಮಾಡ್ತಿದ್ದೀವಿ ಸರ್. ಹೆಂಗೆ ಹೋದ್ರಂತ ನನಗೆ ಗೊತ್ತಿಲ್ಲ ಸರ್.
chinnayya ಒಳ್ಳೆ ಹುಡುಗ, ಯಾವ ಕೆಲಸ ಆಯ್ತು ಅವನಾಯಿತು, ಅವನು ಅವನಷ್ಟಿಗೆ ಇದ್ದ ಇದ್ದ ಅಲ್ಲಿಂದ ಬಂದು ಇಲ್ಲಿ ಕ್ಲೀನಾಗಿ ಕ್ಲಾಸ್ ಕೆಲಸ ಮಾಡ್ದ. ಏನು ತಪ್ಪು ಮಾಡ್ದಂತ ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಹಂಗೂ ಒಳ್ಳೆ ಥರ ಇದ್ದ. ನಾವು ಹೋಗುವು, ದವ್ರು ಮುಗಿಯೋವು ಬರೋವು, ಚೆನ್ನಾಗಿದ್ದ. ಎಲ್ಲರ ಹತ್ರ ಕ್ಲೀ ಚೆನ್ನಾಗಿದ್ದ ಹುಡುಗ, ಯಾವ ತಪ್ಪು ಬರ್ತಾ ಇರಲಿಲ್ಲ. ಒಳ್ಳೆ ಹುಡುಗ ನನ್ನ ತಮ್ಮ. ಈಗ ಈ ತಪ್ಪು ಬಂದಿದ್ದು ಬರ್ತಾ ಇದೆ. ಒಳ್ಳೆ ರೀತಿಲಿ ನನ್ನ ತಮ್ಮ ಬೆ ಹೊರಗಡೆ ಬರಬೇಕು ಅಂತ ನಾನು ದೇವ್ರು ಮುಗಿತೀನಿ.
ಯಾರಾದ್ರೂ ಇದಾರ ಅವ್ರ ಹಿಂದೆ?
ಹಿಂದೆ ಯಾರು ಇರ್ತಾರೆ ಅಂದ್ರೆ ಅವನು ಬ ಭಯಭಕ್ತಿಯೊಳಗೆ ಇದ್ದ ಪ ಹುಡುಗ. ಹಣ ಈ ಥರ ಏನು ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನನ್ನ ತಮ್ಮನ್ನ
ನಿಮ್ಗೆ ಅನುಮಾನ ಇಲ್ವಾ ಅವ್ರ ಬಗ್ಗೆ, ಯಾರ ಹಿಂದೆ ಯಾರ ಹೇಳ್ಕೊಡ್ತಾ ಇದಾರೆ ಅಂತ?
ನನಗೆ ಸ್ವಲ್ಪ ಅನುಮಾನ ಇದೆ, ಯಾರಂತ ನಮ್ಗೆ ಗೊತ್ತಲ್ಲ. ನಾವು ಇಲ್ಲಿ ನನ್ನ ತಮ್ಮ ಈ ಥರ ಕೆಲಸಕ್ಕೂ ಎಲ್ಲ ಹೋದನಲ್ಲ ಯಾವತ್ತು.
ಚಿನ್ನಂದೆಲ್ಲ ಪರಿಚಯ ನನಗೆ ಮೊದಲಿಂದಲೂ ಇತ್ತು. ನಾನಂದ್ರೆ ನೇತ್ರಾವತಿಯಲ್ಲಿ ಹೋಟ್ಲು ಮಾಡಿಕೊಂಡಿದ್ದವ, ಆವಾಗಲೇ ನನಗೆ ಪರಿಚಯ ಇತ್ತು. ಹಾಗೆ ಬರಲಿ ಅಂತ ಹೇಳಿದೆ. ನನಗೆ ವಾಶ್ರೂಮ್ ಬಸ್ ಸ್ಟ್ಯಾಂಡ್ನ ಉಜಿರೆ ಬಸ್ ಸ್ಟ್ಯಾಂಡಿನ ವಾಶ್ರೂಮನ್ನು ನಾನು ನಿರ್ವಹಣೆ ಮಾಡ್ತಿರುವುದು. ಹಾಗೆ ಬಸ್ ಸ್ಟ್ಯಾಂಡ್ ವಾಶ್ರೂಮ್ಗೆ ಬಂದಿದ್ದ. ಒಂದು ಹದಿನೈದು ಇಪ್ಪತ್ತು ದಿವಸ ಕೆಲಸ ಮಾಡಿದ. ಅಲ್ಲಿ ಅವನಿಗೆ ಸರಿಯಾಗಲಿಲ್ಲ. ದನಿ ನನಗೆ ಇದು ಬೇಡ, ನಾನು ಅಲ್ಲಿಗೆ ತ್ಯಾಜ್ಯ ನಿರ್ವಹಣಾ ಘಟಕಕ್ಕೆ ಹೋಗ್ತೇನೆ ಅಂತ ಹೇಳಿದ. ಸರಿ ಅಲ್ಲಿಗೆ ಬಾ ಹಾಗಾದ್ರೆ ಅಂತ ಹೇಳಿದೆ. ಅಲ್ಲಿಗೆ ಬಂದರು. ಅಲ್ಲಿ ಇಬ್ಬರಿಗೆ ಗಂಡ ಹೆಂಡತಿಗೆ ಇಬ್ಬರಿಗೂ ಕೆಲಸ ಕೊಟ್ಟೆ. ಸ್ವಲ್ಪ ದಿವಸ ಕೆಲಸ ಮಾಡಿದ್ರು. ಮತ್ತೆ ಅವನ ಅಕ್ಕನಿಗೆ ಮತ್ತು ಅವನಿಗೆ ಏನೋ ಸರಿ ಬೀಳಲಿಲ್ಲ. ಹಾಗೆ ಒಂದು ದಿವಸ ರಾತ್ರಿ ಬಂದ, ದನಿಯವರೇ ನಮ್ಮ ಅತ್ತೆ ತೀರಿ ಹೋಗಿದ್ದಾರೆ, ನಾನು ಊರಿಗೆ ಹೋಗ್ತೇನೆ, ನನಗೆ ಸ್ವಲ್ಪ ದುಡ್ಡು ಬೇಕು ಅಂತ ಹೇಳಿದ.
ಹೀಗೆ ಒಂದೆಡೆ ಚಿನ್ನಯ್ಯನ ಎರಡನೇ ಹೆಂಡತಿ ನನ್ನ ಗಂಡ ಒಳ್ಳೆಯವನು ಅಂತ ಹೇಳ್ತಿದ್ರೆ, ಆತನಿಗೆ ಕೆಲಸ ಕೊಟ್ಟಿದ್ದ ವ್ಯಕ್ತಿ chinnayya ತನ್ನ ಸಹೋದರಿಯ ಜೊತೆ ಜಗಳ ಆಡಿಕೊಂಡು ಊರು ಬಿಟ್ಟಿದ್ದ ಎನ್ನುತ್ತಿದ್ದಾರೆ. ಇವರೆಲ್ಲ ಹೀಗೆ ಮಾತಾಡ್ತಿದ್ರೆ ಮತ್ತೊಂದೆಡೆ ಚಿನ್ನಯ್ಯನನ್ನ ಬಳಸಿಕೊಂಡು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ರೂಪಿಸಿದ್ಯಾರು ಅಂತ ತನಿಖೆನೂ ನಡೆಯುತ್ತಿದೆ. ಈಗಾಗಲೇ ಮುಸುಕುಧಾರಿ ಚಿನ್ನಯ್ಯನನ್ನ ಸಂಪರ್ಕಿಸಿದ್ದ ಆ ಗ್ಯಾಂಗ್ ಯಾವುದು ಅನ್ನೋದನ್ನು ಎಸ್ಐಟಿ ಮುಂದೆ ಹೇಳಿದ್ದಾನೆ.
ಸಂಘಟಿತವಾಗಿ ಪ್ಲಾನ್ ಅಂತ ಎಸ್ಐಟಿ ಮುಂದೆ chinnayya ಬಾಯ್ಬಿಟ್ಟಿದ್ದಾನೆ. ಕಥೆ ಕಟ್ಟಿದವರು ಯಾರು ಅಂತ ಎಸ್ಐಟಿ ಅಧಿಕಾರಿಗಳು ಪತ್ತೆ ಮಾಡಿದ್ದಾರೆ. ಜೊತೆಗೆ mahesh shetty thimarodi, girish mattannavar ಜೊತೆಗೂ ಚಿನ್ನಯ್ಯನಿಗೆ ಸಂಪರ್ಕ ಇತ್ತಾ ಇರ್ಲಿಲ್ವಾ ಅಂತಾನೂ ತೀವ್ರ ವಿಚಾರಣೆ ಮಾಡಿದ್ದಾರೆ. ಚಿನ್ನಯ್ಯನ ಹೇಳಿಕೆ ಆಧರಿಸಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರಿಗೂ ನೋಟಿಸ್ ನೀಡೋ ಸಾಧ್ಯತೆಯೂ ಇದೆ. ಸಂಘಟಿತ ಅಪರಾಧ ಅಂತ ಕೇಸ್ ದಾಖಲಿಸಲು ಸಿದ್ಧತೆನೂ ಎಸ್ಐಟಿ ಮಾಡಿಕೊಳ್ಳುತ್ತಿದೆ. ಇನ್ನು ಮುಸುಕುಧಾರಿ chinnayya ಸಹೋದರ ತಾನಾಸಿ ಮುಂದೆ ತಪ್ಪೊಪ್ಪಿಕೊಂಡಿದ್ದಾನಂತೆ. ಒಟ್ನಲ್ಲಿ anamika ಗ್ಯಾಂಗ್ನ ಸದಸ್ಯರ ಜನ್ಮವನ್ನೆಲ್ಲ ಎಸ್ಐಟಿ ಜಾಲಾಡುತ್ತಿದ್ದು ಸಾಕಷ್ಟು ಸಾಕ್ಷಿಗಳನ್ನ ಸಂಗ್ರಹಿಸಿದೆ. ಆರೋಪಿಗಳು ಎಲ್ಲೂ ಎಸ್ಕೇಪ್ ಆಗದಂತೆ ಚಕ್ರವ್ಯೂಹವನ್ನು ಎಸ್ಐಟಿ ರೆಡಿ ಮಾಡಿದೆ. ಶೀಘ್ರದಲ್ಲೇ ಚಿನ್ನಯ್ಯನನ್ನ ಎತ್ತಿಕಟ್ಟಿ ಷಡ್ಯಂತ್ರ ರೂಪಿಸಿದವರನ್ನು ವಶಕ್ಕೆ ಪಡೆಯುವುದಕ್ಕೆ ದಾಖಲೆಯನ್ನೂ ರೆಡಿ ಮಾಡಿಕೊಳ್ಳುತ್ತಿದ್ದಾರೆ. ಇದಿಷ್ಟು ಬುರುಡೆ ಮ್ಯಾನ್ ಚಿನ್ನಯ್ಯನ ಸುತ್ತಲಿನ ಇವತ್ತಿನ ತನಿಖೆಯ ಹೈಲೈಟ್ಸ್ಗಳು. ಇದೆಲ್ಲದರ ಮಧ್ಯೆ ಧೂತ ಯೂಟ್ಯೂಬ್ ಚಾನೆಲ್ನ ಯೂಟ್ಯೂಬರ್ ಮೊಹಮ್ಮದ್ ಸಮೀರ್ನನ್ನು ಬೆಳ್ತಂಗಡಿ ಪೊಲೀಸರು ಎರಡನೇ ದಿನ ವಿಚಾರಣೆಗೆ ಒಳಪಡಿಸಿದ್ರು. ತಿಮರೋಡಿ ಸೋದರನ ಕಾರಲ್ಲಿ ಬಂದ ಸಮೀರ್ ಧರ್ಮಸ್ಥಳದಲ್ಲಿ ಸಾವಿರಾರು ಅತ್ಯಾಚಾರ ಕೊಲೆ ಮಾಡಿದ್ದಾರೆ ಅಂತ ಇಪ್ಪತ್ಮೂರು ನಿಮಿಷ ಐವತ್ತೆರಡು ಸೆಕೆಂಡ್ ವಿಡಿಯೋ ಮಾಡಿದ್ದು ಇದೇ ಸಮೀರ್. ನಿನ್ನೆಯಷ್ಟೇ ಸಮೀರ್ನನ್ನ ಬೆಳ್ತಂಗಡಿ ಪೊಲೀಸರು ಐದು ಗಂಟೆ ವಿಚಾರಣೆ ಮಾಡಿ ಕಳಿಸ್ಕೊಟ್ಟಿದ್ರು. ಇವತ್ತು ಸಮೀರ್ ವಿಚಾರಣೆಗೆ ಬಂದ. ಅಂದ್ಹಾಗೆ ಬೆಳ್ತಂಗಡಿ ಪೊಲೀಸರ ಮುಂದೆ ಸಮೀರ್ ಬಂದಿದ್ದು ಬಿಳಿ ಬಣ್ಣದ ಫಾರ್ಚುನರ್ ಕಾರಲ್ಲಿ. ಈ ಕಾರಿನ ಮೇಲೆ ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ಬರಹವೂ ಇತ್ತು. ಆ ಫಾರ್ಚುನರ್ ಕಾರು ಬೇರೆ ಯಾರದ್ದೂ ಅಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿಯ ಸಹೋದರ ಮೋಹನ್ ಕುಮಾರ್ ಶೆಟ್ಟಿಗೆ ಸೇರಿದ ಟೊಯೋಟಾ ಫಾರ್ಚುನರ್ ಕಾರು. ಸಮೀರ್ನನ್ನ ವಿಚಾರಣೆಗೆ ಕರ್ಕೊಂಡ್ ಬಂದಿದ್ದು ಮೋಹನ್ ಕುಮಾರ್ ಶೆಟ್ಟಿ ಪುತ್ರ ಅನ್ನೋದೂ ಗೊತ್ತಾಗಿದೆ. ಅಷ್ಟೇ ಅಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲೇ ಸಮೀರ್ಗೆ ಉಳಿದುಕೊಳ್ಳಲು ವ್ಯವಸ್ಥೆಯೂ ಆಗಿದೆಯಂತೆ. ಬೆಳ್ತಂಗಡಿ ಪೊಲೀಸರ ಪ್ರಶ್ನೆಗೆ ಧೂತನೇ ತಬ್ಬಿಬ್ಬು. ಯೂಟ್ಯೂಬರ್ ಸಮೀರ್ನನ್ನ ನಿನ್ನೆ ಐದು ಗಂಟೆಗಳ ಕಾಲ ವಿಚಾರಣೆ ಮಾಡಿ ಕಳಿಸ್ಕೊಟ್ಟಿದ್ರು. ಇವತ್ತು ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿವರೆಗೂ ಸಮೀರ್ನನ್ನ ಬೆಳ್ತಂಗಡಿ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ರು. ಪ್ರಮುಖವಾಗಿ ಸಮೀರ್ಗೆ ಯಾರ ನಂಟಿದೆ, ಸಮೀರ್ ಮಾಡಿದ ಧರ್ಮಸ್ಥಳದ ಎಪಿಸೋಡ್ನ ಕಥೆ, ಚಿತ್ರಕಥೆ, ನಿರ್ದೇಶನ ಯಾರದ್ದು ಅಂತ ವಿಚಾರಣೆ ನಡೆಸಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸಮೀರ್ ಆದಾಯದ ಮೂಲವನ್ನೂ ಬೆಳ್ತಂಗಡಿ ಪೊಲೀಸರು ಹುಡುಕಾಡುತ್ತಿದ್ದಾರೆ. ವಿಡಿಯೋ ಮಾಡಿದ ಉದ್ದೇಶ ಹಣಕಾಸು ಲಾಭಕ್ಕ ಎಂಬುದರ ಮಾಹಿತಿ ಕಲೆ ಹಾಕಲಾಗ್ತಿದೆ. ಹಣಕ್ಕಾಗಿ ತಪ್ಪು ಸುಳ್ಳು ವಿಷಯ ಹಂಚಿದ್ದಾನೆಯೇ ಎಂದು ಪರಾಮರ್ಶೆ ನಡೆಸುತ್ತಿದ್ದಾರೆ. ಯೂಟ್ಯೂಬ್ನಿಂದ ಹಣ ಬಂದಿದ್ದು ಖಾತೆಗೆ ಜಮಾ ಆಗಿದ್ದರ ಪರಿಶೀಲನೆ ಆಗ್ತಿದೆ. ಮೂರನೇ ವ್ಯಕ್ತಿ ಸ್ಪಾನ್ಸರ್ ಮಾಡಿದ್ರ, ಜನ ನೋಡಿದ್ದರಿಂದಲೇ ದುಡ್ಡು ಬಂತ ಅಂತ ಹುಡುಕಾಡುತ್ತಿದ್ದಾರೆ. ಧೂತ ಯೂಟ್ಯೂಬ್ ಚಾನೆಲ್ ಅನ್ನ ಆರಂಭಿಸಿದ್ದು ಏಕೆ, ಉದ್ದೇಶವೇನು, ಚಾನೆಲ್ನ ಹಣಕಾಸು ವ್ಯವಹಾರ ಯಾರ ಕೈಯಲ್ಲಿದೆ, ತಿಂಗಳಿಗೆ ಎಷ್ಟು ಆದಾಯ ಬರುತ್ತದೆ ಅಂತ ಅಕೌಂಟ್ಗಳ ಪರಿಶೀಲನೆ ಆಗ್ತಿದೆ. ಇನ್ನು ರಾಜಕೀಯ ಸಾಮಾಜಿಕ ಸಂಘಟನೆಗಳಿಂದ ಹಣದ ಸಹಾಯ ಸಿಕ್ಕಿದ್ಯಾ, ಎರಡು ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳಲ್ಲಿ ಬಂದ ಆದಾಯ ಎಷ್ಟು ಅಂತ ಹುಡುಕಾಡ್ತಿರೋ ಪೊಲೀಸರು ಸಮೀರ್ಗೆ ಸೇರಿದ್ದ ಮೊಬೈಲ್, ಲ್ಯಾಪ್ಟಾಪ್ಗಳಲ್ಲೂ ಏನೇನಿದೆ ಅಂತ ಜಾಲಾಡ್ತಿದೆ. ಈಗಾಗಲೇ ಸಮೀರ್ ಧ್ವನಿ ಪರೀಕ್ಷೆಗಾಗಿ ಮೂರು ಸಲ ವಾಯ್ಸ್ ರೆಕಾರ್ಡ್ ಮಾಡಿಕೊಂಡಿದ್ದು, ಮ್ಯಾಜಿಸ್ಟ್ರೇಟ್ ಮೂಲಕ ಧ್ವನಿ ಮಾದರಿ ಪತ್ತೆ ಹಚ್ಚಲು ಎಫ್ಎಸ್ಎಲ್ಗೂ ಕಳಿಸಲು ಸಿದ್ಧತೆ ಮಾಡಿಕೊಂಡಿದ್ದಾರೆ.
ಒಟ್ಟಾರೆ ಧರ್ಮಸ್ಥಳ ಸುತ್ತಲೂ ನಡೆದ ಷಡ್ಯಂತ್ರಗಳಿಗೆ ಪರಿಪೂರ್ಣವಾಗಿ ಇತಿಶ್ರೀ ಹಾಡಬೇಕು ಅಂತ ಎಸ್ಐಟಿ ಅಧಿಕಾರಿಗಳು ತೀರ್ಮಾನಿಸಿದ್ದಾರೆ. ಮುಸುಕುಧಾರಿ ಚಿನ್ನಯ್ಯನ ವಿಚಾರಣೆಯನ್ನ ಎಸ್ಐಟಿ ಅಧಿಕಾರಿಗಳು ಮಾಡುತ್ತಿದ್ರೆ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ನಡೆಸಿದ ಕೇಸ್ ಮುಂದಿಟ್ಟುಕೊಂಡು ಬೆಳ್ತಂಗಡಿ ಪೊಲೀಸರು ಯೂಟ್ಯೂಬರ್ ಸಮೀರ್ನ ಬೆಂಡೆತ್ತುತ್ತಿದ್ದಾರೆ. ಷಡ್ಯಂತ್ರದಲ್ಲಿ ಇವರೆಲ್ಲ ಕೇವಲ ಪಾತ್ರಧಾರಿಗಳ, ಇವರ ಹಿಂದೆ ಯಾರಾದರೂ ಸೂತ್ರಧಾರಿಗಳು ಇದ್ದಾರಾ, chinnayya ಮತ್ತು ಸಮೀರ್ಗೆ ಸಂಬಂಧ ಇದೆಯಾ ಇಲ್ವಾ ಅಂತೆಲ್ಲ ಕೂಲಂಕುಷವಾಗಿ ತನಿಖೆ ನಡೆಯುತ್ತಿದ್ದು, ಯಾರ್ಯಾರು ಅಂದರಾಗ್ತಾರೋ ಯಾರ್ಯಾರ ಕೇಸ್ನಿಂದ ಬಾಹರಾಗ್ತಾರೋ ಅನ್ನೋದೇ ನಿಗೂಢ. ಎಸ್ಐಟಿ ವರ್ಸಸ್ ಎನ್ಐಎ ತನಿಖಾ ಸ್ವರೂಪವೇ ಬದಲಾಗುತ್ತಾ? ಧರ್ಮಸ್ಥಳ ಕೇಸ್ ವಿಚಾರವಾಗಿ ರಾಜಕೀಯ ವಲಯದಲ್ಲೂ ಟ್ವಿಸ್ಟ್ ಸಿಕ್ಕಿದೆ. ಇಷ್ಟು ದಿನಗಳ ಕಾಲ ತನಿಖೆ ಮಾಡಿರುವ ಎಸ್ಐಟಿ ಮೇಲೆಯೇ ಬಿಜೆಪಿ ಅನುಮಾನ ವ್ಯಕ್ತಪಡಿಸುತ್ತಿದೆ. ಎಸ್ಐಟಿ ಬದಲು ಇಡಿ, ಸಿಬಿಐ ಅಥವಾ ಎನ್ಐಎ ತನಿಖೆ ಮಾಡಲೇಬೇಕೆಂದು ಬಿಜೆಪಿ ಆಗ್ರಹಿಸಿದೆ. ಆ ಹೊತ್ತಿಗಾಗಲೇ ಎನ್ಐಎ ತನಿಖೆ ಬಗ್ಗೆ ಕೆಲ ಕಾಂಗ್ರೆಸ್ ಸಚಿವರಿಂದಲೂ ಒಲವು ವ್ಯಕ್ತವಾಗಿದೆ. ಹೀಗಾಗಿ ಕೇಂದ್ರ ಸರ್ಕಾರದ ಸುಪರ್ದಿಯ ತನಿಖೆಗೆ ಒಪ್ಪಿಸುತ್ತಾ ಸರ್ಕಾರ ಎಂಬ ಕುತೂಹಲದೊಂದಿಗೆ ಪ್ರಶ್ನೆಯೂ ಎದ್ದಿದೆ.
ಧರ್ಮಸ್ಥಳ ಚಲೋಗೆ ಇವತ್ತು ನಾವು ಕರೆಯನ್ನ ನೀಡ್ತಾ ಇದ್ದೇವೆ. ರಾಜ್ಯದ ಎಲ್ಲ ಸಮಸ್ತ ಹಿಂದೂ ಸಮಾಜಕ್ಕೆ ಈ ಮೂಲಕ ನಾವು ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ. ಧರ್ಮಸ್ಥಳ ಚಲೋ ಯಾವ ಸರ್ಕಾರದ ನಡವಳಿಕೆಯಿಂದ ಇವತ್ತು ಹಿಂದೂ ಭಾವನೆಗಳಿಗೆ ಧಕ್ಕೆ ಬಂದಿದೆ, ಈ ಸರ್ಕಾರಕ್ಕೆ ಕಿವಿ ಹಿಂಡ್ತಕ್ಕಂಥ ಕೆಲಸ ಆಗಬೇಕು. ಈ ಸರ್ಕಾರ ತತ್ಕ್ಷಣ ಇದನ್ನ ತನಿಖೆಗೆ ಎನ್ಐಎ ಕೊಡಬೇಕು ಅನ್ನೋ ಆಗ್ರಹವನ್ನು ಇಟ್ಕೊಂಡು ಧರ್ಮಸ್ಥಳ ಚಲೋಗೆ ಇವತ್ತು ಕರೆಯನ್ನ ಕೊಡ್ತಾ ಇದ್ದೇವೆ. ಸೆಪ್ಟೆಂಬರ್ ಒಂದನೇ ತಾರೀಕು ಧರ್ಮಸ್ಥಳದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಕೂಡ ನಾವು ಆಯೋಜನೆ ಮಾಡ್ತಾ ಇದ್ದೇವೆ.
ರಾಜಕೀಯ ಮಾಡಬೇಡಿ ಮತ್ತು ಇದು ಧಾರ್ಮಿಕ ವಿಚಾರ ಅಂತ ಹೇಳಿ ಧರ್ಮದ ಹೆಸರಲ್ಲೂ ಕೂಡ ನೀವು ಹೋಗಬೇಡಿ. ಇಲ್ಲಿ ಇರ್ತಕ್ಕಂಥದ್ದು ಕೊಲೆಗಳಾಗಿದೆ, ಅದನ್ನ ಸತ್ಯ ಹೊರಗಡೆ ಬರಬೇಕು ಅಂತೇಳಿ ಅವರು ಯಾರು ಈಗ ಗೊತ್ತಿದೆಲ್ಲ ಹೆಸರು ಚೆನ್ನಯ್ಯ ಅಂತಕ್ಕಂಥವನು, ಅವನು chinnayya, ಅವನು ಅವನೀಗ ಅವನ ತನಿಖೆಗೆ ಒಳಪಡಿಸ್ತಾರೆ. ನಮ್ಮ ಎಸ್ ಐ ಟಿ ಸಮರ್ಪಕವಾಗಿದೆ, ಸಮರ್ಥವಾಗಿದೆ, ಅವರು ಈಗ ಮಾಡ್ತಾ ಇದ್ದಾರೆ. ಎನ್ ಐ ಎ ಅವಶ್ಯಕತೆ ಇಲ್ಲ. ನಾವು ತನಿಖೆಯನ್ನ ಬಹಳ ಎಚ್ಚರಿಕೆಯಿಂದ ಹಿರಿಯ ಅಧಿಕಾರಿಗಳಿಗೂ ನಾವು ಮಾಡಿದ್ದೇವೆ, ಕಮಿಟಿ ಕಮಿಟಿ ಮಾಡಿದ್ದೇವೆ, ಅದು ಮಾಡ್ತಾರೆ ಅವರು.
ಹೇಳಿದೆ, ಇದು ಬುರುಡೆ ಗ್ಯಾಂಗ್ ಅಂತ ಅಂದ. ಏ ಬುರುಡೆ ಅನ್ಬೇಡಿ ಅಂದ್ರು, ಸ್ಕಲ್ ಗ್ಯಾಂಗ್ ಅಂತ ಹೇಳಿದೆ. ಈಗ ಕಾಂಗ್ರೆಸ್ ಅವ್ರಿಗೆ ಈಗ ಯಾವಾಗ ಅವ್ರ ಬುಡಕ್ಕೆ ಬಂತು, ಹಿಂದೂ ಧರ್ಮದ ವಿರೋಧಿ ಅನ್ನೋ ಅಣೆಪಟ್ಟು ಕಾಂಗ್ರೆಸ್ಗೆ ಬರ್ತಾ ಇದೆಯೋ, ಅಣೆಪಟ್ಟಿಯಿಂದ ಆಚೆ ಬರೋಕ್ಕೋಸ್ಕರ ಇವತ್ತು ಬರ್ತಾ ಇದ್ದಾರೆ ಅಷ್ಟೇ.
ಈ ಸಂದರ್ಭದೊಳಗೆ ಈ ವಿಷಯವನ್ನು ರಾಜಕಾರಣಕ್ಕೆ ಯಾರು ಉಪಯೋಗ ಮಾಡ್ಕೋತಾರೆ ಅವ್ರಿಗೂ ಇತರರಿಗೂ ವ್ಯತ್ಯಾಸ ಇರೋದಿಲ್ಲ.
ಈ ವಿಷಯವನ್ನು ಇದು ಶ್ರದ್ಧೆ ಮೇಲೆ ಭಾಳಷ್ಟು ಅವಲಂಬಿತ ಆಗಿರೋದು.
ಹಿಂದೂ ಧಾರ್ಮಿಕ ಸಂಸ್ಥೆಗಳು ಏನದಾವು, ಹಿಂದೂ ಧರ್ಮದ ದೇವಸ್ಥಾನಗಳೇನದಾವು, ಹಿಂದೂ ದೇವಸ್ಥಾನಗಳನ್ನು ನಡೆಸುವಂಥವ್ರು ಏನದಾರ, ಇವ್ರ ಮೇಲೆ ಶ್ರದ್ಧೆ ನಂಬಿಕೆ ಕಡಿಮೆ ಆಗ್ಬೇಕು. ಆವಾಗ ಶ್ರದ್ಧೆ ನಂಬಿಕೆ ಕಡಿಮೆ ಆದ್ರೆ ಜನರಿಗೆ ಕನ್ವರ್ಷನ್ ಮಾಡೋಕೆ ಈಸಿ ಆಕೈತಿ. ಅದು ಇವ್ರದ್ದು ಮೇನ್ ಉದ್ದೇಶ. ಹಾಗಾಗಿ ಇದನ್ನು ಧರ್ಮಸ್ಥಳದ ಇವರು ಷಡ್ಯಂತ್ರ ಮಾಡಿದಾರಂತ ಹಿಂದೂ ಕೂಡ ನಾವು ಹೇಳ್ತಾ ಇದ್ದೀವಿ.
ಬಸವಣ್ಣವರು ನಮ್ಮ ಮಾನ ಅಪಮಾನ ನಿಮ್ಮದೇ ಅಂತ ಹೇಳಿದಾರಲ್ಲ ಬಸವಣ್ಣವರು, ಅದನ್ನೆಲ್ಲ ಪರಿ ಮಾಡೋಕ್ಕೆ ಎಸ್ ಐ ಟಿ ಮಾಡಿದ್ದಾರೆ. ಇದರಲ್ಲಿ ಏನೇನಿದೆ ಎಲ್ಲ ಹೊರಗಡೆ ಬರುತ್ತೆ. ಬಂದಾಗ ಯಾರ್ಯಾರು ಏನೇನು ಮಾಡ್ತಾರೋ ಗೊತ್ತಾದಾಗ ಕಾನೂನು ತನ್ನ ಕ್ರಮ ತಗೊಳುತ್ತೆ.
ಸರ್ಕಾರ ಏನಾದರೂ ಎಡವುತ್ತಾ ಸರ್ ಈ ವಿಚಾರದಲ್ಲಿ? ತನಿಖೆ ಯಾರೋ ಬಂದು ಹೇಳ್ತಾನೆ.
ಇಲ್ಲಿ ಇಲ್ಲಿ ಎಡಗ ಎಡುವ ಪ್ರಶ್ನೆನೇ ಇಲ್ವಲ್ಲ. ಅಪಪ್ರಚಾರಕ್ಕೆ ಕುಮ್ಮಕ್ಕು ಕೊಡೋದಾಗಲಿ ಯಾವ ಪ್ರಶ್ನೆನೂ ಇಲ್ಲ. ಯಾರ್ಯಾರು ಈ ಥರ ಸುದ್ ಸುಳ್ಳು ಸುದ್ದಿಗಳನ್ನು ಅಪಪ್ರಚಾರ ಮಾಡ್ತವೆ, ಒಂದು ಸೂಕ್ತ ತನಿಖೆ ಮೂಲಕ ಒಂದು ತಾರ್ಕಿಕ ಅಂತ ಹೋಗ್ಬೇಕಲ್ವಾ? ಅದು ಹೋದ್ಮೇಲೆ ಸ್ಪಷ್ಟತೆ ಸಿಗುತ್ತೆ.
ಇಂಥ ಪ್ರಕರಣಗಳಲ್ಲಿ ಬಂಪರ್ ಪರೀಕ್ಷೆ ಅತಿ ಅಗತ್ಯ. ಇಲ್ಲಿ ನಾನು ಹೇಳುವಂಥದ್ದು, ಯಾರು ಯಾವ ವಿಚಾರದಲ್ಲಿ ಏನು ಬಂದರೂ ಕೂಡ ಇಲ್ಲಿ ಆರೋಪಿ ಅನ್ನೋದು ಬಹಳ ಮುಖ್ಯ. ಆರೋಪ ಯಾರಿಂದ ಎಸಗಿದೆ, ಅವನು ಯಾವ ಜಾತಿಗೆ ಸೇರಿದಾನೆ ಅನ್ನೋದಲ್ಲ. ಅವನು ಸಮಾಜಘಾತಕ ಆಗಿದ್ರೆ ಅವನು ಸಮಾಜಘಾತಕನೇ.
ನೋಡಿ, ಈಗ ಈಗಾಗಲೇ ಅದು ಮುಗಿದಿದೆ, ತನಿಖೆ ಮುಗಿದಿದೆ. ಇನ್ನೇನು ಅಲ್ಲಿ ಕೊಡುವಂತದ್ದು ಏನು ಅವಶ್ಯಕತೆ ಇಲ್ಲ. ನಾನು ಹೇಳಿದ್ದೆ, ಅದು ಕೊಟ್ರೆ ಕೊಡು, ಅದು ಮುಗಿದಿದೆ ಅಂತ. ಕೊಟ್ರೆ ಏನ್ ತಪ್ಪಾಗೋಲ್ಲ. ಈಗಾಗಲೇ ಸಾಕಷ್ಟು ಇನ್ನ ಮಾಡ್ತಿದ್ದಾರೆ, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರು ಸಾಕಷ್ಟು ಮಾಡ್ತಿದ್ದಾರೆ. ಇದು ಒಂದು ಮಾಡಿದ್ರೆ ಏನ್ ಅದ್ರಲ್ಲಿ ಏನಂತದ್ದು ವಿಶೇಷ ಇಲ್ಲ.
ಈ ಮಧ್ಯೆ ಧರ್ಮಸ್ಥಳದ ವಿರುದ್ಧದ ಅಪಪ್ರಚಾರ ಖಂಡಿಸಿ ಬೀದರ್ನಲ್ಲಿ ಹೋರಾಟ ನಡೆಯಿತು. ಶಿವಾಜಿ ಸರ್ಕಲ್ನಿಂದ ತಾಲೂಕು ಪಂಚಾಯಿತಿ ಕಚೇರಿವರೆಗೆ ಪ್ರತಿಭಟನಾ ರ್ಯಾಲಿ ನಡೆಯಿತು. ಪುತ್ತೂರು, ಕಲಬುರಗಿ, ದಾವಣಗೆರೆ, ಕಾರವಾರದಲ್ಲೂ ಹೋರಾಟ ನಡೆದಿದೆ. ಆ ಹೊತ್ತಿಗಾಗಲೇ ಧರ್ಮಸ್ಥಳದ ಹೆಸರು ಕೆಡಿಸಿದವರ ವಿರುದ್ಧ ಎಸ್ಐಟಿ ಮತ್ತು ಬೆಳ್ತಂಗಡಿ ತಹಶೀಲ್ದಾರ್ಗೆ ದೂರು ಕೂಡ ನೀಡಲಾಗಿದೆ. ಬೆಳ್ತಂಗಡಿಯಿಂದ ಕಿಶನ್ ಶೆಟ್ಟಿ ಜೊತೆ ಮಂಜುನಾಥಾರ್ಯ, News eighteen Kannada.
ಬಹಳ ಮುಖ್ಯವಾಗಿ ಡಿ ಕೆ ಶಿವಕುಮಾರ್ ಅವರು ಆರ್ ಎಸ್ ಎಸ್ನ ಪ್ರಾರ್ಥನೆಯ ಕೇವಲ ಎರಡೆರಡು ಲೈನನ್ನು ಅವರು ಸದನದ ಒಳಗಡೆ ಹೇಳಿದ್ರು. ಆದರೆ ಅಷ್ಟು ಹೇಳಿರುವಂಥದ್ದೇ ಶಿವಕುಮಾರ್ ಅವರಿಗೆ ಮುಳುವಾಗ್ತಾ ಇದೆಯಾ ಅಂತೇಳಿ. ಯಾಕಂದ್ರೆ ಕಾಂಗ್ರೆಸ್ಸಲ್ಲಿ ಇಂಥದ್ದೊಂದು ಚರ್ಚೆಯನ್ನಂತೂ ಇದು ಹುಟ್ಟು ಹಾಕಿದೆ. ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಆರ್ ಎಸ್ ಎಸ್ ಪ್ರಾರ್ಥನೆಯನ್ನ ಶಿವಕುಮಾರ್ ಅವರು ಪ್ರಸ್ತಾಪಿಸಿದ್ರು. ಸದನದಲ್ಲಿ ಡಿ ಕೆ she ಆಡಿದ್ದಂತಹ ಮಾತುಗಳ ಬಗ್ಗೆ ಇನ್ನೂ ಚರ್ಚೆ ನಿಂತಿಲ್ಲ. ಬಿಜೆಪಿ ನಾಯಕರು ಸ್ವಾಗತಿಸ್ತಾ ಇದ್ದಾರೆ, ಕಾಂಗ್ರೆಸ್ ನಾಯಕರದ್ದು ಪರ ವಿರೋಧದ ಚರ್ಚೆ ಮುಂದುವರೆದಿದೆ. ವಿಶೇಷವಾಗಿ ಕಾಂಗ್ರೆಸ್ನೊಳಗಿನ ಡಿ ಕೆ she ವಿರೋಧಿ ಬಣಕ್ಕೂ ಕೂಡ ಇದೊಂದು ರೀತಿಯಂತಹ ಬ್ರಹ್ಮಾಸ್ತ್ರದ ರೀತಿಯಲ್ಲಿ ಗೋಚರಿಸ್ತಾ ಇದೆ. ಕಾಂಗ್ರೆಸ್ನಲ್ಲಿ ಮುಂದು ಮುಂದುವರೆದಿದೆ. ಹೈಕಮಾಂಡ್ ನಾಯಕರ ಗಮನ ಸೆಳೆಯುವಂತಹ ಪ್ರಯತ್ನವೂ ಕೂಡ ಈಗ ಮುಂದುವರೆದಿರುವಂಥದ್ದು. ಡಿ ಕೆ she ವಿರುದ್ಧ ಹೈಕಮಾಂಡ್ ಕ್ರಮ ಕೈಗೊಳ್ಳುತ್ತಾ ಅನ್ನುವಂಥದ್ದೇ ಈಗಿರುವಂತಹ ಕುತೂಹಲ. ಬಹಳ ಮುಖ್ಯವಾಗಿ ಹೈಕಮಾಂಡ್ ಮಟ್ಟದಲ್ಲಿ ಕೆಲಸ ಮಾಡಿರ್ತಕ್ಕಂತಹ ಬಿ ಕೆ ಹರಿಪ್ರಸಾದ್ ಅವರು ಆಡಿರುವಂತಹ ಮಾತುಗಳು ಡಿ ಕೆಗೆ ಬಿ ಕೆ ಶಾಕ್ ಕೊಟ್ಟಿದ್ದಾರೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಮಾತಿಗೆ M L C B K Hariprasad ಅವರು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಉಪಮುಖ್ಯಮಂತ್ರಿಯಾಗಿ ಶಿವಕುಮಾರ್ ಅವರು ಹಾಗೇನಾದ್ರೂ ಮಾತನಾಡಿದ್ರೆ, ಅವರು ಆರ್ ಎಸ್ ಎಸ್ ಆದ್ರೂ ಮಾತಾಡಲಿ ಅಥವಾ ಬೇರೆ ಯಾವುದೇ ವಿಚಾರನಾದ್ರೂ ಮಾತಾಡಲಿ, ತಪ್ಪೇನೂ ಇಲ್ಲ ಅಂತೇಳಿ ಹರಿಪ್ರಸಾದ್ ಅವರು ಒಂದು ಕಡೆ ಕ್ಲಿಯರ್ ಮಾಡ್ತಾನೆ. ಮತ್ತೊಂದು ಕಡೆಯಲ್ಲಿ ಅವರು ಹೇಳ್ಕೊಂಡಿದ್ದಾರೆ, ಕಾಂಗ್ರೆಸ್ ಅಧ್ಯಕ್ಷರಾಗಿ ಅವರೇನಾದ್ರೂ ಹಾಗೆ ಮಾತನಾಡಿದ್ರೆ ಕೂಡಲೇ ಕ್ಷಮೆ ಕೇಳಬೇಕಾಗುತ್ತೆ, ನಾನಾಗಿರ್ತಿದ್ದರೆ ಕ್ಷಮೆ ಕೇಳ್ತಿದ್ದೆ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ. ಹೈಕಮಾಂಡ್ಗೂ ದೂರುಗಳು ಹೋದ ಬೆನ್ನಲ್ಲೇ ಬಿ ಕೆ ಎಚ್ ಗರಂ ಆಗಿರುವಂಥದ್ದು ಬಹಳ ಮುಖ್ಯ ಆಗಿದೆ, ಬಹಳ ಗಮನಾರ್ಹವಾಗಿರ್ತಕ್ಕಂತಹ ಸಂಗತಿಯಾಗಿದೆ. ಪ್ರಾರ್ಥನೆ ಮಾಡಿದ ಕ್ಷಣ ಬಿಜೆಪಿಗೆ ಹೋಗ್ಬಿಡ್ತಾರಾ ಅನ್ನುವಂತಹ ಪ್ರಶ್ನೆಯನ್ನ ಕೆಲವರು ಕೇಳ್ತಾ ಇದ್ದಾರೆ. ಅವರು ಪ್ರಾರ್ಥನೆ ಎರಡು ಲೈನನ್ನು ಹೇಳಿದ ತಕ್ಷಣ ಅವರೇನು ಬಿಜೆಪಿಗೆ ಹೋಗ್ಬಿಡ್ತಾರಾ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಕಾಂಗ್ರೆಸ್ನದ್ದೇ ಕೆಲವು ನಾಯಕರುಗಳು ಕೇಳ್ತಾ ಇದ್ದಾರೆ. ಆದರೆ ಶಿವಕುಮಾರ್ ಅವರ ವಿಚಾರದಲ್ಲಿ ಕಾಂಗ್ರೆಸ್ನ ಒಳಗಡೆ ನಡೀತಾ ಇರುವಂತಹ ಬೆಳವಣಿಗೆಗಳು ಕುತೂಹಲವನ್ನ ಕೆರಳಿಸಿರುವಂಥದ್ದು. ಇದಾಗಿತ್ತು ಇವತ್ತಿನ ಪಂಚಾಯಿತಿ. ನಮಸ್ಕಾರ.